ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವಾಗ ನಾವು ರೂಮಿಂದ ಎಲ್ಲ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಒಂದು ಈ ರೂಮಲ್ಲಿದ್ದು, ಆ ಕಡೆ ಒಂದು ರೂಮಲ್ಲಿದ್ದು ನಾವು ಬಾಯ್ಸ್ ಎಲ್ಲ. ಇವಾಗ ಲೇಡೀಸ್ ಎಲ್ಲ ರೆಡಿಯಾಗಿ ಹೊರಟಿದ್ದಾರೆ, ನಾವು ಕೂಡ ರೆಡಿಯಾಗಿದ್ದೀವಿ. ಇವರಿಗೆ ಕದ ಹಾಕಕ್ಕೆ ಬರ್ತಾ ಇಲ್ಲ, ಕದ ಹಾಕ್ತಾ ಇದ್ದಾರೆ. ಬಟ್ಟು ಪ್ರಯತ್ನ ಪಟ್ಟು ಕದ ಹಾಕಿದ್ದಾರೆ. ನಾಮ ಹಾಕಿ 10 ರೂಪಾಯಿ ಇಸ್ಕೊಂತಾರೆ. ಗೊತ್ತಿರೋರಾದ್ರೆ 5 ರೂಪಾಯಿ, ಗೊತ್ತಿಲ್ಲ ಅಂದ್ರೆ 10 ರೂಪಾಯಿ.
8 ಗಂಟೆಗೆ ಪಾದಪೂಜೆ ಪ್ರಾರಂಭವಾಗುತ್ತದೆ. समय में आकार में क्यू लाइन में आपका वैनिटी बैग, मनी पर्स और सेल फोन के बारे में, छोटे बच्चों के बारे में कृपया ಅವಕಾಶ ಇದೆ. ಉರುಳು ಸೇವೆ, ಪ್ರದಕ್ಷಿಣಾ ಸೇವೆ ಮಾಡಲು ಅವಕಾಶ ಇರುವುದಿಲ್ಲ, ದರ್ಶನಕ್ಕೆ ಅವಕಾಶ ಇರುತ್ತದೆ. ಭಕ್ತರಲ್ಲಿ ಎಕೋ ಭವನ ಸಮಯ
ಇಲ್ಲಿ ಮೇಯ್ನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ದೇವಸ್ಥಾನ ನೋಡ್ಕೊಂಡು ಒಳಗಡೆ ಹೋಗ್ಬೇಕಂತೆ. ಮಂಚಾಲಮ್ಮ ಸನ್ನಿಧಿ. ಈ ದೇವಸ್ಥಾನ ನೋಡಿಕೊಂಡು ಆಮೇಲೆ ರಾಯರು ದರ್ಶನ ಮಾಡಬೇಕಂತೆ. ಇವಾಗ ಈ ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿ ಉರುಳು ಸೇವೆ ಮತ್ತು ಹೆಜ್ಜೆ ಸೇವೆ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು, ಜನ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, ರಶ್ ಆಗಿದೆ ಇವತ್ತು.
ಇಲ್ಲಿ ಲೈನಿಂದ ಎಂಟ್ರಿ ಆಗ್ತಿದ್ದಂಕಲ್ಲ ಇಲ್ಲಿ ಈ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ಹಂಗಾಗಿ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಆಚೆ ಬಂದ್ಬಿಟ್ಟು ವಿಡಿಯೋ ಮಾಡ್ತೀನಿ. ನೋಡಿ, ಇಲ್ಲಿ ಡಿಸ್ಪ್ಲೇ ಆಗ್ತಿದೆ. ಒಳಗಂತೂ ರಾಯರನ್ನ ತೋರ್ಸೋಕ್ಕಾಗಲಿಲ್ಲ, ಇಲ್ಲಿ ನೋಡಿಕೊಂಡು ಅಲ್ಲಿಂದನೇ ಒಂದು ಕೈ ಮುಗ್ದ್ಬಿಡಿ. ದೇವಸ್ಥಾನದಿಂದ ದರ್ಶನ ಮಾಡಿಕೊಂಡು ಆಚೆ ಬಂದಮೇಲೆ ಇಲ್ಲಿ ತೀರ್ಥ ಹಾಗೆ ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರೆ, ಮಿಸ್ ಮಾಡ್ಕೊಬೇಡಿ, ನೆನಪಿಸ್ಕೊಂಡು ಇಸ್ಕೊಳ್ಳಿ. ನಾವು ಹೋಗಿದ್ದು ಸಂಡೇ. ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಇದ್ದಾರೆ ಮಾತ್ರ. ನಾನು ಇಲ್ಲಿಗೆ ಬರ್ದಲೇ ತುಂಬ ವರ್ಷಗಳಾಗಿತ್ತು, ಇವಾಗ ಬಂದಿದ್ದೀನಿ. ಏನೋ ಒಂಥರ ಮನಸ್ಸಿಗೆ ಆರಾಮ್ ಅನ್ನಿಸ್ತಾ ಇದೆ. ನಿಮ್ಮಲ್ಲಿ ಯಾರಾದರೂ ಈ ಥರ ಮನಸ್ಸಿಗೆ ಆರಾಮಿಲ್ಲ ಅಂತಂದರೆ ಇಲ್ಲಿಗೆ ಹೋದರೆ ಆರಾಮ್ ಅನಿಸುತ್ತೆ ಅನ್ನೋರು ರಾಯರೇ ಅಂತ ಕಮೆಂಟ್ ಹಾಕಿ. ಫೈನಲ್ ಆಗಿ ದರ್ಶನ ಆಯಿತು. ದರ್ಶನ ಆಗಿ ಇವಾಗ ಆಚೆ ಕೂತಿದ್ದೀವಿ. ಸ್ವಲ್ಪ ರಶ್ ಇತ್ತು, ಪರವಾಗಿಲ್ಲ, ಆದರೂ ಬೇಗನೆ ದರ್ಶನ ಆಯಿತು, ಒಳ್ಳೆ ದರ್ಶನ ಆಯಿತು. ಎಲ್ಲ ಬಂದರೆಲ್ಲ ಇಲ್ಲೇ ಕೂತಿದ್ದೀವಿ. ಇದು ಇಲ್ಲಿ ಕರಿಂಗಲ ಮಾಲ ಒರಿಜಿನಲ್ ಅಂತೆ ಸ್ವಾಮಿ ಹೇಳ್ತಾ ಇದ್ದಾರೆ.
ಅದೆಲ್ಲ ಮಾಡಲ್ಲ, ಇದ್ದಿದ್ದು ಇದ್ದಂಗೆ ಹೇಳ್ತೀನಿ. ಅದು ಕೊಡ್ಬೋದಲ್ಲ ಒರಿಜಿನಲ್ ಅಂತ.
ಇಲ್ಲಿ ಸ್ಕ್ಯಾನ್ ಮಾಡಿ ಬೇರೆ ತೋರಿಸ್ತಾ ಇದ್ದಾರೆ ಇಲ್ಲಿ ನಮಗೆ.
ತಗೊಳ್ಳಿ, ಚೆನ್ನಾಗಿದೆ, ಕಲರ್ ಹೋಗಲ್ಲ ಅದು.
ಈ ಬ್ಯಾಚ್ ನಂಬರನ್ನು ಬರುತ್ತಿಲ್ಲ.
50.
ನೀವು ಅದು ತಪ್ಪಾದ್ರೂ ಕೂಡ ಇದು ನೋಡಿ, 17843 18.
ಅದೆಲ್ಲ ಪರ್ಫೆಕ್ಟ್ ಆಗಿರುತ್ತೆ.
ಎಷ್ಟಿದು?
ಅದು ವೇಗ ಕಂಪನಿ.
600.
ಇದು ನಮಗೆ ಕರಂಗಲ್ ಮಲ ಸಿಕ್ತು, ಒರಿಜಿನಲ್ ಅಂತೆ ಹಾಕೊಂಡಿದ್ದೀವಿ. ಇಲ್ಲಿ ಇವಾಗ
ಯಾವ ತರ ಚಾರ್ಜ್ ಹಾಕೋದು?
ನಮ್ಮ ಮಗುಗೆ ಹೆಲಿಕಾಪ್ಟರ್ ಅಂತ ಇದೀವಿ, ಹೆಲಿಕಾಪ್ಟರ್ ಇಲ್ಲಿ. ಬಿಡಿ. ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ರೂಮಿಗೆ ಬಂದಿದ್ದೀವಿ. ಶಾಪಿಂಗ್ ಅಲ್ಲಿ ಎಲ್ಲ ಶಾಪಿಂಗ್ ಮಾಡಿದ್ದೀರಿ. ಇವರಿಬ್ರು ಈಗ ಟ್ರೈನಾಗ ಬರಲ್ಲಂತೆ, ಹೆಲಿಕಾಪ್ಟರ್ ತಗೊಂಡ್ರೆ ಹೆಲಿಕಾಪ್ಟರ್ ಹೋಗ್ತಾರಂತೆ.
ವಿಡಿಯೋ ಮಾಡ್ರಿ. ಸರ
ಸರ, ಬಳೆ, ವಾಲೆ, ಜುಮ್ಕಿ. ನೆಕ್ಸ್ಟ್ ಅವರಿಬ್ರು ಮದುವೆಗೆಲ್ಲ ಇವು ವಾಲೆ ಜುಮ್ಕಿ ಎಲ್ಲ ತಗೊಂಡಿದ್ದಾರೆ.
ಮಾರ್ನಿಂಗು ಇಲ್ಲಿ ಪ್ರಸಾದ ಕೊಡೋದು 11 ಗಂಟೆಯಿಂದ 2 ಗಂಟೆ ತನಕ. ನಾವು ಹಂಗಾಗಿ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ರೂಮಿಗೆ ಹೋಗಿ ಇವಾಗ ಬರ್ತಾ ಇದೀವಿ.
ಊಟಕ್ಕೆ ಸಿಕ್ಕಾಪಟ್ಟೆ ಕ್ಯೂ ಇದೆ. ಇಷ್ಟ ತನಕ ಹಿಂದ್ಗಡೆಗೆ ಒಂದು 3-4 ಲೈನ್ ಇತ್ತು, ಬರೋಕ್ಕಾಗ್ತಿರ್ಲಿಲ್ಲ. ಇವಾಗ ಸಿಂಗಲ್ ಲೈನ್ ಆಯಿತು, ಸ್ವಲ್ಪ ಫ್ರೀ ಆಯಿತು. ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಯಾಮ್ರಾನೇ ಮುರ್ದಾಕ ರೇಂಜಿಗೆ ರಶ್ ಇತ್ತು ಅಲ್ಲಿ, ಹಂಗಾಗಿ ವಿಡಿಯೋ ಮಾಡಲಿಲ್ಲ.